ನಡೆದಂಥ ಉಪ ಚುನಾವಣೆ ಸಂದರ್ಭದಲ್ಲಿ ಅದರಲ್ಲಿ ಒಂದು ಮಾತ್ರ ಕಾಂಗ್ರೆಸ್ ತಕ್ಕಿಯಲ್ಲಿದ್ದು ಇನ್ನೆರಡು ಒಂದು ಜೆ ಡಿ ಎಸ್ಸು ಇನ್ನೊಂದು ಬಿ ಜೆ ಪಿ ಧಕ್ಕಿಯಲ್ಲಿತ್ತು ಆ ಜೆ ಡಿ ಎಸ್ಸು ಅಭ್ಯರ್ಥಿಯಾಗಿರ್ತಕ್ಕಂಥ ಡಿ ಕುಮಾರ್ ಸ್ವಾಮಿ ಅವರು ಕೂಡ ಮಾಜಿ ಮುಖ್ಯಮಂತ್ರಿಗಳ ಮಗ ಆಗಿದ್ದರು ಬಿ ಜೆ ಪಿ ತಕ್ಕಿಯಲ್ಲಿರ್ತಕ್ಕಂಥ ಶಿರ್ಗಾವಿ ಕ್ಷೇತ್ರದಲ್ಲಿ ಕೂಡ ಅದು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಬೊಮ್ಮಾಯಿ ಅವರ ಸ್ವಂತ ಮಗ ಅವರು ಸ್ಪರ್ಧಿಸಿದ್ರು ಇವೆರಡೂ ಕ್ಷೇತ್ರಗಳು ಏನು ಈಗ ಮತ್ತೆ ವಾಪಸ್ಸು ನಮ್ಮ ಕಾಂಗ್ರೆಸ್ ಕಟ್ಟಕ್ಕೆ ಬಂದಿದೆ ಇದಕ್ಕೆ ಮೂಲ ಕಾರಣ ನಿರಂತರವಾಗಿ ವಿಧಾನಸಭೆ ಚುನಾವಣೆ ಆದ ನಂತರ ಸುಗಮವಾದ ಆಡಳಿತಕ್ಕೆ ಅವಕಾಶ ಕೊಡದೆ ನಮ್ಮ ಕಾಂಗ್ರೆಸ್ ಪಕ್ಷ ಈ ನೂರ ಮೂವತ್ತಾರು ಸಂಪೂರ್ಣ ಬಹುಮತ ಇದ್ದರೂ ಕೂಡ ಸುಗಮವಾದ ಒಂದು ಆಡಳಿತಕ್ಕೆ ಅವಕಾಶ ಕೊಡದೆ ವಿರೋಧ ಪಕ್ಷಗಳು ತೊಂದರೆ ಕೊಡ್ತಾ ಬಂದಿದ್ವು ಅದಕ್ಕೆ ಜನತೆ ನೀಡಿರತಕ್ಕಂಥ ಉತ್ತರ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಟ್ಟು ಸುಗ್ರಾಮಿ ವಿಧಾನಸಭಾ ಚುನಾವಣೆ ನಾನು ಅಲ್ಲಿ ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಸಂಪೂರ್ಣ ಜವಾಬ್ದಾರಿ ವಹಿಸ್ಕೊಂಡ್ರಿರ್ತಕ್ಕಂಥ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿನ ನಮ್ಮ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬ್ ವಹಿಸ್ಕೊಂಡಿದ್ರು ಆ ಗೆಲುವಿನಲ್ಲಿ ಸಂಪೂರ್ಣ ಏನು ಕ್ರೆಡಿಟ್ ಸಲ್ಲಬೇಕು ಅದು ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಸಲ್ಲಬೇಕು ಒಂದು ಈ ಸಂದರ್ಭದಲ್ಲಿ ನಾನು ನನ್ನ ಅಭಿಪ್ರಾಯ ಹೇಳಕ್ಕೆ ಇಷ್ಟಪಟ್ಟು ಗೆದ್ದಿರ್ತಕ್ಕಂಥ ಮೂರು ಅಭ್ಯರ್ಥಿಗಳಿಗೆ ಬೆಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮತದಾರರ ಪರವಾಗಿ ಕಾರ್ಯಕರ್ತರ ಪರವಾಗಿ ಅಭಿನಂದನೆ ಸಲ್ಲಿಸಿ ನಮ್ಮ ಏನು ಆಡಳಿತ ನಡೀತದೆ ಇದೇ ರೀತಿ ಇದೇ ರೀತಿ ಜನಪರವಾದ ಆಡಳಿತ ನಮ್ಮ ಕಾಂಗ್ರೆಸ್ ಸರ್ಕಾರ ನೀಡುತ್ತೆ ಅಂತಂದು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಹಲಿಸಿ ನಾನು ಮಾತು ನಿಮ್ಮ